Hi friends, welcome to my channel. Social ಮೀಡಿಯಾದಲ್ಲಿ ವಿಜಯ್ ರಾಘವೇಂದ್ರ ಅವರು ಮತ್ತೆ ಮದುವೆ ಆಗ್ತಾರಾ ಅನ್ನೋ ಚರ್ಚೆಗಳು ತುಂಬ ನಡೀತಾ ಇದೆ. ಮೇಘನಾ ಅವರಿಗೆ ಇಬ್ಬರಿಗೂ ಕಂಪೇರ್ ಮಾಡಿ ಮಾತಾಡ್ತಾ ಇದ್ದಾರೆ. ವಿಜಯ್ ರಾಘವೇಂದ್ರ ಅವರು ಸ್ಪಂದನನ್ನು ಕಳೆದುಕೊಂಡು ಇರುವುದರಿಂದ ಚಿಕ್ಕ ಮಗು ಇದೆ. ಹಾಗೆ ಮೇಘನಾ ಅವರು ಚಿರುವನ್ನು ಕಳೆದುಕೊಂಡಿದ್ದಾರೆ. ಅವರಿಗೆ ಒಬ್ಬ ಮಗನೂ ಇದ್ದಾನೆ. ಅವರಿಬ್ಬರ ಮದುವೆ ಆಗಲಿ ಅನ್ನೋದು ಕೆಲವು ಅಭಿಮಾನಿಗಳ ಆಸೆ. ಆದರೆ ಮೇಘನಾಳ ಅಮ್ಮ ಸಹಿತ ತನ್ನ ಮಗಳ ಮದುವೆ ನೋಡಬೇಕು ಅಂತ ಹೇಳಿ ಅವಳಿಗೆ ಮತ್ತೆ ಮರು ಮದುವೆ ಮಾಡಲು ಯೋಚಿಸಿದ್ದರು. ಆದರೆ ಮೇಘನಾ ಒಪ್ಪಿಕೊಂಡು ಇರಲಿಲ್ಲ. ಆದರೆ ಕೆಲವು ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯ್ ರಾಘವೇಂದ್ರ ಹಾಗೆ ಮೇಘನಾ ಇಬ್ಬರು ತುಂಬ ಚೆನ್ನಾಗಿ ಮಾತನಾಡುವುದು, ಒಟ್ಟಿಗೆ ಕಾಣಿಸಿಕೊಳ್ಳುವುದು ನೋಡಿದಾಗ ತುಂಬ ಅಭಿಮಾನಿಗಳಿಗೆ ಈ ಊಹೆ ಬಂದಿದೆ, ಇವರಿಬ್ಬರು ಮದುವೆ ಆಗುತ್ತಾರಾ ಅಥವಾ ವಿಜಯ್ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ತಾರಾ ಅಂತ ಹೇಳಿ. ಆದರೆ ಎಲ್ಲ ಕಾಲ್ಪನಿಕನ ನಿಜನ ಅಂತ ಹೇಳಿ ಗೊತ್ತಿಲ್ಲ. ಸುಳ್ಳು ಸುದ್ದಿಗಳು ಹರಿದಾಡುತ್ತಾ ಇದ್ದಾವೆ.